ನಾವೆಲ್ಲರೂ ಮಾತನಾಡುವ ಶಕ್ತಿಗಿಂತ ಸಿದ್ಧಾಂತದ ಶಕ್ತಿಯನ್ನ ಕಲಿಬೇಕಾಗಿದೆ ಎಂದು ಅಖಿಲ ಭಾರತದ ವೀರಶೈವ ಲಿಂಗಾಯತ ಮಹಾಸಭಾ ಗೌರವ ಅಧ್ಯಕ್ಷರ ಹಾಗೂ ಬಿಜಿಪುರ ಹೊರಮಠದಂತಹ ಚಂದ್ರಶೇಖರ ಮಹಾಸ್ವಾಮಿ ತಿಳಿಸಿದರು. ಮಳವಳ್ಳಿ ತಾಲೂಕಿನ ಕುಂದೂರು ಗ್ರಾಮದ ಅಖಿಲ ಭಾರತದ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಕುಂದೂರು ಮೂರ್ತಿ ನಿವಾಸದಲ್ಲಿ ನಡೆದಂತಹ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿ, ತಮ್ಮ ಮಕ್ಕಳಿಗೆ ಪ್ರಶ್ನೆ ಮಾಡುವುದನ್ನ ರೂಢಿಗೊಳಿಸುವ ಜೊತೆಗೆ ಸಂಸ್ಕಾರವನ್ನ ಕೂಡ ಕಲಿಸಬೇಕು, ಆಗ ಮಾತ್ರ ಮಕ್ಕಳು ದಾರಿ ತಪ್ಪುವುದಿಲ್ಲ ಅಂತ ಮಾಹಿತಿಯನ್ನ ನೀಡಿದ್ರು.
ಒಬ್ಬ ಮಗಳು ಏನಾಗ್ಬಿಟ್ಟಳೋ ಹೇಳ್ಬಿಟ್ರೆ ಅನ್ನೋ ಒಂದು ವ್ಯಾಮೋಹ ನಮ್ಮಲ್ಲಿ ಜಾಸ್ತಿ ಆಗೋದ್ರಿಂದ ಮಕ್ಕಳು ದಾರಿ ತಪ್ತಾವೆ ಅಂತ ಹೇಳ್ಬೇಕಾದ ವಿಚಾರ. ಯಾಕೆ ನಾವೆಲ್ಲನೂ ಮಕ್ಕಳ ಮೇಲೆ ಹೇಳ್ಬಿಟ್ರೆ ಎಷ್ಟು ಜನ ಹೇಳಿದ್ರಲ್ಲ, ಮಕ್ಕಳು ದಾರಿ ತಪ್ತಾರೆ, ಮಕ್ಕಳು ದಾರಿ ತಪ್ತಾರೆ. ಮಕ್ಕಳು ದಾರಿ ತಪ್ಪಾಗ ಎಲ್ಲಿ ಯಾಕೆ ತಪ್ತಾವ್ರೆ, ಅವರ ನಡವಳಿಕೆ ಏನು, ನಾವು ಎಷ್ಟು ಮಟ್ಟಿಗೆ ಗಮನಿಸ್ತಾ ಇದ್ವಿ. ಬೆಳಿಗ್ಗೆ ಎದ್ದು ಈಗ ಕಾಲೇಜ್ಗೆ ಹೋಗ್ತಾನೆ ನಿಮ್ಮ ಮಗ, ಮಗಳು ಕಾಲೇಜ್ಗೆ ಹೋಗ್ತಾಳೆ, ಭಾನುವಾರ ಟ್ಯೂಷನ್ ಇದೆ ಅಂತಾಳೆ. ಅವಳು ಅವಳು ಎಲ್ಲಿ ಹೋದ ಏನು, ಅವನು ಎಲ್ಲಿ ಹೋದ ಅವನು ಏನು ಅನ್ನೋದನ್ನ ನೀವು ಇಮ್ಮಿಡಿಯೇಟ್ ನೋಡಿದಾಗ ಅವ್ರ ನಡವಳಿಕೆಗಳು ನಿಮ್ಗೆ ಗೊತ್ತಾಗ್ತದೆ. ನಿಮಗೆ ನಿಮಗೆ ಪುರ್ಸತ್ತೇ ಇರಲ್ಲ, ನಿಮ್ಗೆ ಇನ್ನೇನೋ ಕೆಲಸಗಳು ನಮಗಿನ್ನೇನೋ ಕೆಲಸಗಳು ನಾವು ಹೋದಾಗ ಆ ಮಕ್ಕಳು ದಾರಿ ತಪ್ಪಲ್ಲ ಅರ್ಥ ಇರ್ತದೆ. ಇದು ಸಮಾಜ ಹಾಗಾಗಿದೆ ಇವತ್ತು. ಇವತ್ತಿನ ಒಂದು ಪರಿಸರದ ಪ್ರಕೃತಿ ಹಾಗಾಗ್ಬಿಟ್ಟಿದೆ. ಅದರಿಂದ ನಾವು ಮೊದಲು ಜಾಗೃತರಾಗಬೇಕು. ಮಠಾಧಿಪತಿ ಎಷ್ಟೇ ಮಠಾಧಿಪತಿಗಳಾದ್ರೂ ನಾವು ಈಗ ಮೂರ್ತಾನ ಕರೆದಿರ್ತಾರೆ, ಇವತ್ತು ಬಂದಿರ್ತೀವಿ, ಇವತ್ತಿನ ಪರಿಸರ ಏನು ಅಂತ ನೋಡಿರ್ತೀವಿ, ಇವತ್ತೇನಂತ ಹೋಗ್ತೀವಿ. ನೀವು ದಿನನಿತ್ಯ ನಿಮ್ಮ ಮಕ್ಕಳನ್ನ ಪರಿಸರ ನೋಡ್ತಕ್ಕಂಥವ್ರು, ದಿನನಿತ್ಯ ನಿಮ್ಮ ಮಕ್ಕಳನ್ನು ನೋಡ್ತಕ್ಕಂಥವ್ರು. ಇವತ್ತು ಹದಿನೈದು ವರ್ಷದ ಮಕ್ಕಳು, ಮುಖ್ಯ ಗಂಡು ಮಕ್ಕಳು ರಾತ್ರಿ ಹನ್ನೊಂದು ಗಂಟೆ ಮನೆಗೆ ಬಂದರು ನೀವು ಕೇಳೋಷ್ಟು ಧೈರ್ಯ ಇಲ್ಲ. ರಾತ್ರಿ ಹನ್ನೊಂದು ಗಂಟೆ ಬರ್ತಾರೆ ಮನೆಗೆ ಅವರು, ಎಲ್ಲಿ ಹೋಗಿದ್ದೆ ಇಷ್ಟೊತ್ತು ಗಂಟೆ ಅಂತ ಕೇಳೋದಿಲ್ಲ. ನೀವು ಕಲ್ಪನೆ ಮಾಡಬೇಕು, ನಾವು ಅವ್ರಿವ್ರನ್ನ ಹೇಳ್ಕೊಳತಕ್ಕಂಥದ್ದಲ್ಲ, ಅವ್ರು ಹಂಗವ್ರೆ ನಮ್ಮ ಮಕ್ಳು ಯಾಕೆ ಹಿಂಗಾಯ್ತು ಅಂದರೆ ಅವ್ರು ಹೇಗೆ ಬೆಳೆಸ್ತಾವ್ರೆ ಮಕ್ಕಳನ್ನ ಅಂತ ನೋಡ್ಬೇಕಾಗತ್ತೆ. ಎಷ್ಟೋ ಜನ ಅಂತಾರೆ ಅವರೆಲ್ಲ ಈಗ ಭಾಳ ಇದಾಗ್ಬಿಟ್ರು, ಮುಂದಾಗ್ಬಿಟ್ರು, ನಾವು ಹಿಂದಾಗ್ಬಿಟ್ಟು ಹಿಂದಾಗಬೇಕು, ಮುಂದಾಯ್ತು ಮುಂದೆ ಇಲ್ಲ, ಅದೆಲ್ಲ ಇನ್ ಒಂದೇ. ಆದರೆ ನಾವು ಬೆಳೀತಕ್ಕಂಥ ಪರಿಸರವನ್ನು ಸೃಷ್ಟಿ ಮಾಡ್ತಕ್ಕಂಥ ಕಲ್ಪನೆ ಇದೆಯಲ್ಲ, ಅದು ಇವತ್ತು ಹೊಲಸಾಗ್ತಾ ಇದೆ. ಯಾಕೆಂದರೆ ಏನು ಪರಿಸರಕ್ಕೆ ಹೊಂದ್ಕೋತೀವೋ ಹಂಗಾಗುತ್ತೆ. ಒಬ್ಬರು ಹೂವು ಹೂವು ಹೂ ತಗೊಂಡೋಗಿದ್ದಂತ ನಾವು ಆ ಒಳ್ಳೆಯ ದರದಲ್ಲಿ ಹೂವು ಆಡೋದು ಒಳ್ಳೆಯದನ್ನು ಯಾರೂ ಕಾಣ್ತಾ ಇಲ್ಲ, ಏನು ಹೊಂದ್ಕೊಬಿಟ್ಟಿದೆ ಇವತ್ತು. ಅದು ಆ ಒಳ್ಳೇದು ಯಾಕೆ ಹೊಂದ್ಕತ್ತು ಅಂದರೆ ಆ ತಳಹದಿಯಿಂದ ಬಂತು. ಅವರು ಆಗ್ಲಿಂದ ಅದನ್ನ ಆ ವಾಸನೆಗೆ ಹೊಂದಿ. ಇನ್ನು ಸಣ್ಣ ಎಕ್ಸಾಂಪಲ್ ನೋಡಿ ನೀವು ಬೇಕಾದ್ರೆ, ರೇಷ್ಮೆ ಹುಳುವನ್ನ ಗಾಡೀಲಿ ತುಂಬ್ಕೊಂಡು ಹೋಗ್ತಾ ಇರ್ತಾರೆ, ಅವ್ನು ಗಾಡಿ ಮೇಲೆ ಕೂತಿರ್ತಾನೆ. ನಾನು ಇದನ್ನ ಮರ ಪಳ್ಳೆಗೆ ಹೋಗಾಗ ಪದೇ ಪದೇ ನೆನ್ ಮೆಲ್ಕಾಗ್ತಿದ್ದೆ, ನಮ್ಗೆ ಒಯ್ತಾ ಇದೀವಿ ಸ್ಮೆಲ್ ಬರ್ತದೆ, ಅವ್ನು ಗಾಡಿಲೇ ಕೂತ್ಕೊಂಡು ಹೊಡ್ಕೊಯ್ತಾನಲ್ಲ, ಯಾಕಪ್ಪ ಸ್ಮೆಲ್ ಇಲ್ಲ ಅವನಿಗೆ ಅಂತ.